Hello friends, welcome to my channel Shree Lakshmi Creation's. Please ವಿಡಿಯೋಸ್ನ like ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬಂದಿರುವ ಸ್ಕಂದ ಷಷ್ಠಿ ಯಾವಾಗ ಹಾಗೆ ಯಾವ ದಿನ ಬಂದಿದೆ, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಸ್ಕಂದ ಷಷ್ಠಿಯನ್ನು ಮಾರ್ಗಶಿರ ಮಾಸದ ಆರನೇ ದಿನಕ್ಕೆ ಆಚರಿಸಲಾಗ್ತದೆ. ಈ ಸ್ಕಂದ ಷಷ್ಠಿಯನ್ನು ಚಂಪಾ ಷಷ್ಠಿ ಅಂತಲೂ ಕೂಡ ಕರೀತಾರೆ. ಈ ಎರಡು ಹೆಸರಿನಿಂದಲೂ ಕೂಡ ಕರೀತಾರೆ. ಈ ಚಂಪಾ ಷಷ್ಠಿಯಂದು ಸುಬ್ರಹ್ಮಣ್ಯ ಸ್ವಾಮಿಯ ದೇವಾಲಯಗಳಲ್ಲಿ ವಿಶೇಷವಾದ ಪೂಜಾ ವಿಧಾನಗಳನ್ನು ಮಾಡಲಾಗ್ತದೆ. ಬಗೆ ಬಗೆಯ ಪೂಜೆಗಳನ್ನು ಮಾಡಲಾಗ್ತದೆ. ಹಾಗೆಯೇ ಕೆಲವೊಂದು ಕಡೆ ಅಂದು ರಥೋತ್ಸವದ ಕಾರ್ಯಕ್ರಮವನ್ನು ಕೂಡ ಮಾಡ್ತಾರೆ. ಕೆಲವೊಂದು ಕಡೆ ಸುಬ್ರಹ್ಮಣ್ಯ ದೇವಸ್ಥಾನಗಳಲ್ಲಿ ರಥೋತ್ಸವವನ್ನು ಕೂಡ ಅದೇ ದಿನ ಆಚರಣೆ ನೆರವೇರಿಸ್ತಾರೆ. ಅಲ್ಲದೆ ಈ ಚಂಪಾ ಷಷ್ಠಿ ಅಥವಾ ಸನ್ ಸ್ಕಂದ ಷಷ್ಠಿಯಂದು ಎಲ್ಲ ಸುಬ್ರಹ್ಮಣ್ಯ ದೇವಾಲಯಗಳಲ್ಲಿ ನಾಗದೇವರ ಕಲ್ಲಿರುತ್ತಲ್ಲ, ಅಲ್ಲಿ ತನಿಯನ್ನು ಎರಿತಾರೆ. ಈ ಈ ಕೆಲ್ ಈ ಪೂಜೆಯನ್ನು ಕೂಡ ಮಾಡಲಾಗ್ತದೆ. ನಾವು ನಾಗರ ಪಂಚಮಿಯಂದು ಈ ಹೇಗೆ ಉಪವಾಸವನ್ನು ಇದ್ದು ಯಾವ ರೀತಿಯಾಗಿ ನಾಗರ ಕಲ್ಲಿಗೆ ತನಿ ಎರೆಯುತ್ತೇವೋ ಹಾಗೆಯೇ ಅದೇ ತರಹ ಸ್ಕಂದ ಷಷ್ಠಿಯಂದು ಕೂಡ ಸುಬ್ರಹ್ಮಣ್ಯ ದೇವಸ್ಥಾನಗಳಲ್ಲಿ ನಾಗರ ಕಲ್ಲಿರ್ತದೆ, ಅಲ್ಲಿ ತನಿಯನ್ನು ಎರಿತಾರೆ. ಹಾಗೆಯೇ ಯಾರೆಲ್ಲ ಪೂಜೆಯಲ್ಲಿ ಬೆಳ ಬೇ ನಾಗದೇವರ ಕಲ್ ಕಲ್ಲಿಗೆ ಪೂಜೆಯನ್ನು ಉಪವಾಸವಿದ್ದು ಮಾಡ್ತಾರೆ, ಅದು ನಾಗರ ಪಂಚಮಿಯಂದು ಹೇಗೆ ಮಾಡ್ತೇವೆ ಅದೇ ರೀತಿ ಪೂಜೆಯನ್ನು ಮಾಡೋದು ಮನೆಯಲ್ಲೂ ಕೂಡ ಮಾಡ್ತಾರೆ. ಅಂದರೆ ಮನೆಯಲ್ಲಿ ಕೆಲವರು ಬೆಳ್ಳಿಯ ನಾಗನ ಮೂರ್ತಿಯನ್ನು ಇಟ್ಕೊಂಡಿರ್ತಾರೆ ಅಲ್ವಾ, ಸೊ ಅಂಥವರು ಕೂಡ ಮನೆಯಲ್ಲಿ ನಾಗರ ಪಂಚಮಿದು ಯಾವ ರೀತಿ ತನಿ ಎರೆ ಎರೆದು ಪೂಜೆಯನ್ನು ಮಾಡ್ತೇವೋ ಅದೇ ತರಹ ಮನೆಯಲ್ಲೂ ಕೂಡ ಷಷ್ಠಿಯ ದಿನದಂದು ಪೂಜೆಯನ್ನು ಮಾಡಬಹುದು. ಹಾಗೆಯೇ ಉಪವಾಸವಿದ್ದು ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಹಾಗಾದರೆ ಈ ಈ ವಿ ಈ ಚಂಪಾ ಷಷ್ಠಿ ಯಾವ ದಿನ ಬಂದಿದೆ ಹಾಗೂ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡೋದು ಅಂತ ತಿಳ್ಕೊಳ್ಳೋಣ. ಈ ವರ್ಷ ಸ್ಕಂದ ಷಷ್ಠಿ ಡಿಸೆಂಬರ್ ಆರನೇ ತಾರೀಕು ಶುಕ್ರವಾರ ದಿನ ಮತ್ತು ಡಿಸೆಂಬರ್ ಏಳನೇ ತಾರೀಕು ಶನಿವಾರ ದಿನ, ಅಂದರೆ ಎರಡೂ ದಿನ ಕೂಡ ಬಂದಿದೆ. ಶುಕ್ರವಾರದಿಂದನೂ ಬ ಇದೆ, ಹಾಗೆ ಶನಿವಾರದಿಂದನೂ ಇದೆ. ಆದ ಕಾರಣ ಒಬ್ಬೊಬ್ಬರು ಒಂದೊಂದು ಥರ ಒಂದೊಂದು ದಿನ ಆಚರಣೆ ಮಾಡ್ತಾರೆ. ಕೆಲವೊಬ್ಬರು ಶುಕ್ರವಾರ ಆಚರಣೆ ಮಾಡಿದರೆ ಇನ್ನು ಕೆಲವೊಬ್ಬರು ಶನಿವಾರ ಆಚರಣೆ ಮಾಡ್ತಾರೆ. ಯಾಕಂದರೆ ಆ ದಿನದಂದು ತಿಥಿ ಇದ್ದು ಇರತ್ತೆ, ಎರಡು ದಿನ ಕೂಡ ಷಷ್ಠಿಯ ತಿಥಿ ಇರೋದರಿಂದ ಇರೋದರಿಂದ ಒಬ್ಬ ಅವರವರ ಅನುಕೂಲಕ್ಕೆ ತಕ್ಕ ಹಾಗೆ ಶುಕ್ರವಾರದಂದು ಕೂಡ ಆಚರಣೆ ಮಾಡ್ಬೋದು, ಹಾಗೆಯೇ ಶನಿವಾರದಂದು ಕೂಡ ಆಚರಣೆ ಮಾಡ್ಬೋದು.
ಚಂಪಾ ಷಷ್ಠಿಯ ತಿಥಿ ಪ್ರಾರಂಭ ಆಗೋದು ಆರನೇ ತಾರೀಕು ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಏಳು ನಿಮಿಷಕ್ಕೆ ಆರಂಭವಾಗ್ತದೆ. ಹಾಗೆಯೇ ಡಿಸೆಂಬರ್ ಏಳನೇ ತಾರೀಕು ಅಂದರೆ ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆ ಐದು ನಿಮಿಷದವರೆಗೂ ಕೂಡ ಇರುತ್ತದೆ. ಈ ಷಷ್ಠಿಯ ತಿಥಿ ಶುಕ್ರವಾರ ಮ ಮಧ್ಯಾಹ್ನದಿಂದ ಶುರುವಾಗ್ತದೆ. ಆದ ಕಾರಣ ಈ ಶುಕ್ರವಾರ ಮಧ್ಯಾಹ್ನದ ಷಷ್ಠಿ ತಿಥಿ ಇರುವ ದಿನ ಟೈಮಲ್ಲಿ ಪೂಜೆಯನ್ನು ಮಾಡ್ಬೋದು ನಾವು. ಹಾಗೆಯೇ ಕೆಲವೊಬ್ಬರು ಶನಿವಾರ ತಿಥಿ ಇರೋ ಕಾರಣ ಶನಿವಾರನೂ ಬೆಳಗ್ಗೆ ಸಮಯದಲ್ಲಿ ಪೂಜೆಯನ್ನು ಮಾಡ್ಕೋಬೋದು. ಹನ್ನೊಂದು ಗಂಟೆ ಐದು ನಿಮಿಷದವರೆಗೆ ಎಲ್ ನಾಗರ ಕಲ್ಲಿಗೆ ತ ತನುವನ್ನು ಎರೆಯುವ ಕೆಲಸವನ್ನು ಮಾಡ್ಕೋಬೋದು. ಹಾಗೆಯೇ ಈ ಎರಡೂ ದಿನವೂ ಕೂಡ ವಿಶೇಷವಾಗಿರೋದ್ರಿಂದ ಅವರವರ ಅನುಕೂಲಕ್ಕೆ, ಅಂದರೆ ಕೆಲವರು ಉಪವಾಸವಿದ್ದು ಪೂಜೆಯನ್ನು ಮಾಡಬೇಕಾಗತ್ತಲ್ಲ, ಸೊ ಆದ ಕಾರಣ ಅವರವರ ಅನುಕೂಲಕ್ಕೆ ತಕ್ಕಂಗೆ ಶುಕ್ರವಾರವನ್ನು ಶುಕ್ರವಾರ ದಿನವೂ ಮಾಡ್ಬೋದು, ಹಾಗೆಯೇ ಶನಿವಾರ ದಿನವೂ ಷಷ್ಠಿಯನ್ನು ಆಚರಣೆ ಮಾಡ್ಬೋದು. ದೇವಾಲಯಗಳಲ್ಲೂ ಕೂಡ ಎರಡೂ ದಿನವೂ ಷಷ್ಠಿಯನ್ನು ಆಚರಣೆ ಮಾಡ್ತಾರೆ. ಸುಬ್ರಹ್ಮಣ್ಯ ದೇವಾಲಯಗಳಲ್ಲಿ ಶುಕ್ರವಾರನೂ ಕೆಲವೊಂದು ಕಡೆ ಇರತ್ತೆ, ಹಾಗೆ ಶನಿವಾರನೂ ಕೆಲ ಇರ ಶನಿವಾರ ಅಂತೂ ಇದ್ದೇ ಇರತ್ತೆ. ಶುಕ್ರವಾರನೂ ಕೆಲವೊಂದು ಕಡೆ ಷಷ್ಠಿಯ ಕಾರ್ಯಕ್ರಮ ಮಾಡ್ತಾರೆ. ಆದ ಕಾರಣ ಫ್ರೆಂಡ್ಸ್, ಇವ ಈ Skanda shasti, ಚಂಪಾ ಷಷ್ಠಿ ಯಾವ ದಿನ ಯಾವ ತಿಥಿಯಿಂದ ಆರಂಭವಾಗಿದೆ ಅಂತ ನೀವು ತಿಳ್ಕೊಂಡಿದ್ದೀರ ಫ್ರೆಂಡ್ಸ್. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ friends. Thank you so much. ಶುಭ ದಿನ.